ಬಾಬಾ ಸಾಹೇಬರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಅಜ್ಜಂಪುರ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ, ದಲಿತ ಪರ, ಪ್ರಗತಿಪರ ಸಂಘಟನೆಗಳ ಸಹಯೋಗದೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಹಾಗೂ ಹಸಿರು ಕ್ರಾಂತಿ ಹರಿಕಾರ ಮಾಜಿ ಉಪಪ್ರಧಾನಿ ಡಾಕ್ಟರ್ ಜಗಜೀವನ್ ರಾಮ್ ರವರ ನೂರ ಹದಿನೆಂಟನೇ ಜನ್ಮದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಪಟ್ಟಣದ ಗಾಂಧಿ ವೃತ್ತದಿಂದ ಬಾಬಾ ಸಾಹೇಬರ ಮತ್ತು ಜಗಜೀವನ್ ರಾಮ್ ರವರ ಭಾವಚಿತ್ರವನ್ನು ರಥೋತ್ಸವದಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪೂರ್ಣಕುಂಭ, ಕಲಾ ತಂಡಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಪ್ರಾಸ್ತಾವಿಕವಾಗಿ ತಹಸೀಲ್ದಾರರಾದ ವಿನಾಯಕ ಸಾಗರ್ ಮಾತನಾಡಿದರು. ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ರವರ ಕುರಿತು ಭದ್ರಾವತಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಕಿರಣ್ ಉಪನ್ಯಾಸ ನೀಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಶಾಸಕ ಜಿಎಚ್ ಶ್ರೀನಿವಾಸ ವಹಿಸಿ ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಟಿಜಿ ರಮೇಶ್, ತಾಲೂಕು ಪಂಚಾಯಿತಿ ನವೀನ್, ಉಪತಹಸೀಲ್ದಾರರಾದ ನೇತ್ರಾವತಿ, ನಟರಾಜು, ಸಮಾಜ ಕಲ್ಯಾಣ ಇಲಾಖೆಯ ಯೋಗೇಶ್, ನಂಜುಂಡಪ್ಪ ಸಿಬ್ಬಂದಿಗಳು, ಸಿಪಿಐ ವೀರೇಂದ್ರ, ಪಿಎಸ್ಐ ತಿಪ್ಪೇಶ್ ಸಿಬ್ಬಂದಿಗಳು ಬಾಬಾ ಸಾಹೇಬರ ಮೆರವಣಿಗೆಯಲ್ಲಿ ಬಂದೋಬಸ್ತನ್ನು ವ್ಯವಸ್ಥಿತವಾಗಿ ನಿರ್ವಹಿಸಿ ಭಾಗವಹಿಸಿದ್ದರು. ಹಾಗೂ ಕೆಡಿಪಿ ಸಮಿತಿ ಸದಸ್ಯರು, ದಲಿತ ಮುಖಂಡರು ಚೆನ್ನಾಪುರ ಸಿದ್ದೇಗೌಡ ಇತರರು ಇದ್ದರು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಅಂತರ್ಜಾತಿ ವಿವಾಹವಾದ ದಂಪತಿಗಳಿಗೆ ಅಭಿನಂದಿಸಲಾಯಿತು. ಬಾಲಕ ಜ್ಞಾನೇಶ್ ಪ್ರಸಾದ್ ಬಾಬಾ ಸಾಹೇಬರ ವೇಷ ಹಾಕಿದ್ದು ಎಲ್ಲರ ಗಮನ ಸೆಳೆಯಿತು. ವರದಿ Sollapura S Shivamurthy, Ajjampura, T V thirteen Karnataka.
ರೀತಿ ಅಂಬೇಡ್ಕರ್ ಅವರು ತುಂಬಾ ತುಂಬಾ ಕಷ್ಟವನ್ನು ಅನುಭವಿಸಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ವಿಶ್ವ ಜ್ಞಾನ ದಿನವನ್ನಾಗಿ ಪ್ರಪಂಚದಾದ್ಯಂತ ಆಚರಿಸ್ತಾ ಇದ್ದೀವಿ ನಾವು. ಅಂಬೇಡ್ಕರ್ ಜನ್ಮದಿನವನ್ನ ವಿಶ್ವ ಜ್ಞಾನ ದಿನವನ್ನಾಗಿ ನಾವು ಆಚರಿಸ್ತಾ ಇದ್ದೇವೆ. ಇವತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿ ಬಂದು ನೂರ ವರ್ಷ ಆಗಿತ್ತು, ಸಾವಿರದ ನೂರು ವರ್ಷ ಆಗಿತ್ತು. ಅದರ ನೆನಪಿಗೋಸ್ಕರ ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಸರ್ಕಾರ ಎಂದು ನಾವು ನೋಡ್ತಾ ಇದ್ದೇವೆ. ದಲಿತರು ಅಸ್ಪೃಶ್ಯ ಅಂದ್ರೆ ಸಾವಿರಾರು ವರ್ಷಗಳಿಂದ ಅವರು ತುಳಿತಕ್ಕೊಳಗಾಗಿ ಒಳಗಾಗಿ ಒಳಗಾಗಿ ಈಗ ಸ್ವಲ್ಪ ಈಗ ಸ್ವಲ್ಪ ಮೇಲೆ ಬರ್ತಾ ಇದೆ. ಸ್ವಲ್ಪ ಬಸವಣ್ಣವರು ಅವಾಗಲೇ ಒಬ್ಬ ದಲಿತ ಮಹಿಳೆಯನ್ನ ಒಬ್ಬ ಮೇಲ್ಜಾತಿಗೆ ಮದುವೆ, ಹುಡುಗನಿಗೆ ಮದುವೆ ಮಾಡಿಸೋದು. ಎಷ್ಟು ಮುಂದಾಲೋಚನೆ, ಎಷ್ಟು ವಿಶಾಲವಾದ ಹೃದಯ ಮತ್ತು ಚಿಂತನೆ ಇತ್ತು ಬಸವಣ್ಣವರಿಗೆ ಅಂತಂದ್ರೆ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕಾಗತ್ತೆ. ಇವತ್ತು ಸಂವಿಧಾನವನ್ನ ಇದು ಮಾಡ್ತಾ ಇದ್ರೆ ಅವ್ರು ಅವತ್ತೇ ಸಂವಿಧಾನವನ್ನ ಮಾಡಿ ಸಂವಿಧಾನ ಪೀಠ ಅಂತ ಹೇಳಿ ಅದೇ ಮಾದರಿಯಲ್ಲಿ ಅದು ನಡೆಸ್ಕೊಂಡು ಬರ್ತಾ ಇದೆ. ರೀತಿ ಅಂಬೇಡ್ಕರ್ ಅವರು ತುಂಬಾ ತುಂಬಾ ಕಷ್ಟವನ್ನು ಅನುಭವಿಸಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ವಿಶ್ವ ಜ್ಞಾನ ದಿನವನ್ನಾಗಿ ಪ್ರಪಂಚದಾದ್ಯಂತ ಆಚರಿಸ್ತಾ ಇದ್ದೀವಿ ನಾವು. ಅಂಬೇಡ್ಕರ್ ಜನ್ಮದಿನವನ್ನ ವಿಶ್ವ ಜ್ಞಾನ ದಿನವನ್ನಾಗಿ ನಾವು ಆಚರಿಸ್ತಾ ಇದ್ದೇವೆ. ಇವತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿ ಬಂದು ನೂರ ವರ್ಷ ಆಗಿತ್ತು, ಸಾವಿರದ ನೂರು ವರ್ಷ ಆಗಿತ್ತು. ಅದರ ನೆನಪಿಗೋಸ್ಕರ ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಸರ್ಕಾರ ಎಂದು ನಾವು ನೋಡ್ತಾ ಇದ್ದೇವೆ. ದಲಿತರು ಅಸ್ಪೃಶ್ಯ ಅಂದ್ರೆ ಸಾವಿರಾರು ವರ್ಷಗಳಿಂದ ಅವರು ತುಳಿತಕ್ಕೊಳಗಾಗಿ ಒಳಗಾಗಿ ಒಳಗಾಗಿ ಈಗ ಸ್ವಲ್ಪ ಈಗ ಸ್ವಲ್ಪ ಮೇಲೆ ಬರ್ತಾ ಇದೆ. ಸ್ವಲ್ಪ ಬಸವಣ್ಣವರು ಅವಾಗಲೇ ಒಬ್ಬ ದಲಿತ ಮಹಿಳೆಯನ್ನ ಒಬ್ಬ ಮೇಲ್ಜಾತಿಗೆ ಮದುವೆ, ಹುಡುಗನಿಗೆ ಮದುವೆ ಮಾಡಿಸೋದು. ಎಷ್ಟು ಮುಂದಾಲೋಚನೆ, ಎಷ್ಟು ವಿಶಾಲವಾದ ಹೃದಯ ಮತ್ತು ಚಿಂತನೆ ಇತ್ತು ಬಸವಣ್ಣವರಿಗೆ ಅಂತಂದ್ರೆ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕಾಗತ್ತೆ. ಇವತ್ತು ಸಂವಿಧಾನವನ್ನ ಇದು ಮಾಡ್ತಾ ಇದ್ರೆ ಅವ್ರು ಅವತ್ತೇ ಸಂವಿಧಾನವನ್ನ ಮಾಡಿ ಸಂವಿಧಾನ ಪೀಠ ಅಂತ ಹೇಳಿ ಅದೇ ಮಾದರಿಯಲ್ಲಿ ಅದು ನಡೆಸ್ಕೊಂಡು ಬರ್ತಾ ಇದೆ.
ಇವತ್ತು ಮಹಾತ್ಮ ಗಾಂಧಿ ಇರ್ಬೋದು, ಬಸವಣ್ಣವ್ರು ಇರ್ಬೋದು, ಇವರೆಲ್ಲರೂ ಕೂಡ, ಅಂಬೇಡ್ಕರ್ ಇರ್ಬೋದು, ಇವರೆಲ್ಲ ನಾನು ಅಂದ್ಕೊಂಡಿದ್ದು ಈ ದೇವರು ಆ, ಅವಧೂತ ಅಂತ ಹೇಳ್ತಾರೆ. ದೇವರು ಇದು ವಿಶೇಷವಾಗಿ ಜನ್ಮ ತಾಳಿದಂಥ ವ್ಯಕ್ತಿಗಳು ಇವರೆಲ್ಲ. ಸಮಾಜದ ಉದ್ಧಾರಕ್ಕಾಗಿ ಜನ್ಮ ತಾಳಿದಂಥ ವ್ಯಕ್ತಿಗಳು ಅಂಬೇಡ್ಕರ್ ಅವರು ಕೂಡ. ಇವತ್ತು ನಾವೆಲ್ಲ ಪೂಜಿಸ್ತೀವಿ ಅವ್ರನ್ನ. ಎಲ್ಲ ಶಾಲೆಗಳಲ್ಲಿ, ಕಚೇರಿಗಳಲ್ಲಿ, ಪ್ರೈವೇಟ್ ಆರ್ಗನೈಸೇಷನ್ ಅಲ್ಲಿ ಎಲ್ಲದರಲ್ಲೂ ಕೂಡ ಅವರು ಅಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಿದ್ರು ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂತೇಳಿ. ಅವರ ನೂರ ಇಪ್ಪತ್ತೈದನೇ ಜನ್ಮ ದಿನಾಚರಣೆ ಅಂಗವಾಗಿ ಬಾಬಾ.